ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೇರೆ ಊರಿಂದ ಟೇಲರ್ ಇದ್ದವರು ಆರ್ಡ್ರ್ ಹಾಕಿದ್ದಾರೆ ನೋಡಿ. ಬ್ಲೌಸ್ಗಳು ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾವೆ, ಹಾಗೆ ನಮ್ಮ ಲೋಕಲ್ ಇದ್ದವರು ಕೊಡ್ತಾ ಇದ್ದಾರೆ, ಟೇಲರ್ ಇದ್ದವರು ಆರ್ಡ್ರ್ ಹಾಕ್ತಾ ಇದ್ದಾರೆ ನೋಡಿರಿ. ಬೇರೆ ಊರಿಂದ ಡಿಸೈನ್ ಯಾವ ರೀತಿ ಬಂದಾವ, ಹಾಗೆ ವೆಲ್ವೆಟ್ ಬಟ್ಟೆ ಮೇಲೆ ತುಂಬಾ ಚೆನ್ನಾಗಿ ಬಂದಾವ, ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ವೆಲ್ವೆಟ್ ಬಟ್ಟೆ ಮೇಲೆ ಯಾವ ಥರ ಡಿಸೈನ್ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ವೆಲ್ವೆಟ್ ಹಾಗೂ ಬೇರೆ ಬೇರೆ ಸಿಲ್ಕ್ ಬ್ಲೌಸ ಹಾಗೆ ಮತ್ತು ಕುಚ್ಚ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣಂತೆ. ಫ್ರೆಂಡ್ಸ್ ನೋಡಿ, ಇದು ನೆಕ್, ಇದು ಹಿಂಭಾಗ ಡಿಸೈನ್ ಬರುತ್ತೆ ನೋಡ್ರಿ. ಹಿಂಭಾಗ ಡಿಸೈನ್ ಈ ರ ಈ ರೀತಿಯಾಗಿ ರೌಂಡ್ ಶೇಪ್, ಹಾಗೆ ಗೋಲ್ಡನ್ ಡಿಸೈನ್ ದಾರ ಗೋಲ್ಡನ್ ಹೇಳಿದರು, ಹಾಗೆ ಈ ರೀತಿಯಾಗಿ ಹಾಕಿದ್ದೀನಿ ನೋಡಿ. ಇದು back side back side design, ಹಾಗೆ ಫ್ರಂಟ್ ಈ ರೀತಿ ಬಂದಿದೆ. ಇದು ಫ್ರಂಟ್ ಈ ರೀತಿ ಬಂದಿದೆ ನೋಡ್ರಿ, ಎಷ್ಟು ನೀಟಾಗಿ ಬಂದಿದೆ. ವೆಲ್ವೆಟ್ ಬಟ್ಟೆ ಮೇಲೆ ಎಷ್ಟು ನೀಟಾಗಿ ಬಂದಿದೆ ನೋಡ್ರಿ. ಹಾಗೆ ಸ್ಲೀವ್ ಡಿಸೈನ್, ಸ್ಲೀವ್ ನೋಡ್ರಿ ಈ ರೀತಿಯಾಗಿ ಇದು ಡಿಸೈನ್ ನೋಡ್ರಿ, ಸ್ಲೀವ್ ಡಿಸೈನ್ ಹೀಗೆ ಬಂದಿದೆ. ಇದು ಇದು ಗೋಲ್ಡನ್ ದಾರ ಕೊಟ್ಟಿದ್ದೀನಲ್ವ, ತುಂಬಾ ಚೆನ್ನಾಗಿ ಎಲ್ಲ ಸಾರಿ ಮೇಲೆ ಮ್ಯಾಚ್ ಆಗುವಂಗನ ಹಾಕ್ಸಿದಾರೆ ನೋಡ್ರಿ. ಅವರು ಹೇಳಿಬಿಟ್ಟು ಎಲ್ಲ ಸಾರಿ ಮೇಲೂ ಮ್ಯಾಚ್ ಆಗಬೇಕು ಅಂತ ಹೇಳಿದರು. ಹಾಗೆ ಇದ್ರ ಮೇಲೆ ನೀವು ಗೋಲ್ಡನ್ ಹಾಕಿದ್ರೂ ಎಲ್ಲ ಸಾರಿ ಮೇಲೂ ವೇರ್ ಮಾಡ್ಬೋದು ಅಂತೇಳಿ ಹೇಳೋಣ, ಗೋಲ್ಡನ್ ಹಾಕಿ ಅಂತ ಹೇಳಿದ್ರು ನೋಡಿ. ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ಸ್ಲೀವ್. ಮತ್ತು ಏನಿದೆಲ್ಲ ಬೇರೆ ಬೇರೆ ಕೊಟ್ಟಾರ ಡಿಸೈನ್ಗಳು, ಬೇರೆ ಊರಿಂದ ತುಂಬಾ ಆರ್ಡ್ರ್ ಬರ್ತಾ ಇದ್ದಾವೆ. ಎಲ್ಲರಿಗೂ ಇದೇ ರೀತಿಯಾಗಿ ನಾವು ಡಿಸೈನ್ ಮಾಡಿ ಕರೆಕ್ಟ್ ಟೈಮ್ ಏನು ಹೇಳಿರ್ತಾರಲ್ಲ ಎಲ್ಲರಿಗೂ ತಲ್ಪ್ ತಲುಪಿಸ್ತೀನಿ ನಾನು. ಕರೆಕ್ಟಾಗಿ ಎಲ್ಲ ಯಾವ ರೀತಿ ಡಿಸೈನ್ ಹೇಳಿರ್ತಾರೆ, ಎಲ್ಲಿ ಏನು ಮಿಸ್ಟೇಕ್ ಆಗದೆ ಡಿಸೈನ್ ಆಯಿತು, ಕಲರ್ ಆಯಿತು, ಎಲ್ಲನೂ ಕರೆಕ್ಟಾಗಿ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಬ್ಲೌಸ್ ವೆಲ್ವೆಟ್ ಬಟ್ಟೆ ಮೇಲೇ ಮಾಡಿಸಿರೋದು ನೋಡಿರಿ. ಇದು ನೋಡಿರಿ ಡಿಸೈನ ಯಾವ ರೀತಿ ಬಂದಿದೆ ಅಂತೇಳಿ. ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿರಿ. ಇದು ಗೋಲ್ಡನ, ಇದು ಗೋಲ್ಡ್ ಗೋಲ್ಡನ್ ದಾರನ ಹಾಕಿಸಿ ಗೋಲ್ಡ್ ದಾರನ ಹಾಕಿ ಅಂತ ಹೇಳಿದರು. ಇದು ಏನಿದೆಲ್ಲ ಹಿಂಭಾಗ front normal neck, back side boat neck design ಮಾಡ್ಸ್ಯಾರ ನೋಡ್ರಿ, ತೋರಿಸ್ತೀನಿ. ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡ್ರಿ. Back side design, back boat neck ಬಂದಿದೆ. ಇದು ಬ್ಯಾಕ್ ಏನಿದೆಲ್ಲ ಈ ರೀತಿ ನೋಡ್ರಿ, ಈ ರೀತಿ ಡಿಸೈನ್ ಬಂದಿದೆ. ಇದು ಬ್ಯಾಕ್ ಸೈಡ್ ಬೋಟ್ ನೆಕ್ ಬಂದಿದೆ ನೋಡ್ರಿ. ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ನೋಡ್ರಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ರೀತಿ ಡಿಸೈನ್ ಬಂದಿದೆ ನೋಡ್ರಿ. ಸಿಲ್ಕ್ ಬ್ಲೌಸ್ ಬರ್ತಾವಲ್ಲ, ಬ್ಲೌಸ್ ಸಾರಿ ಮೇಲಿನೂ ಈ ರೀತಿ ಡಿಸೈನ್ ನೋಡ್ರಿ.
ಇದು ಬೋಟ್ ನೆಕ್ ಬಂದಿದೆ ನೋಡ್ರಿ, ಹಿಂದ್ಗಡೆ ಬೋಟ್ ನೆಕ್. ಇದು ಫ್ಲವರ್ ಡಿಸೈನ್ ಇದೆ, ಇದು ನೋಡ್ಕೊಳ್ಳಿ, ಈ ರೀತಿ ಡಿಸೈನ್ ಬಂದಿದೆ ನೋಡ್ರಿ. ಸೊ ಸ್ಲೀವ್ಗೆ ಇದು front normal neck, back side boat neck ಈ ರೀತಿ ಮಾಡಿಸಿದ್ರು. ಈ ಡಿಸೈನ್ ನೋಡ್ರಿ, ಸ್ಲೀವ್ ಡಿಸೈನ್ ಹೀಗೆ ಬಂದಿದೆ ಇದು. ಇದು ಬೇರೆ ಊರಿಂದ ಕೊಟ್ಟಿರುವಂಥ ಬ್ಲೌಸ್ಗಳು. ಇದು ಬ್ಯಾಕ್ ಡಿಸೈನ್ ನೋಡ್ರಿ, ಬ್ಯಾಕ್ ರೌಂಡ್ ರೌಂಡ್ ನೆಕ್ ಮತ್ತು ಹಾಗೆ ಇದಕ್ಕೆ ಡಿಸೈನ್ ಈ ರೀತಿಯಾಗಿ ಇದೆ ಇದು. ಹಾಗೆ ಫ್ರಂಟ್, ಇದು ಫ್ರಂಟ್ ಸೈಡ್ ಬರುತ್ತೆ ನೋಡ್ರಿ. ಫ್ರಂಟ್ ನೆಕ್ ಈ ರೀತಿ ಬರುತ್ತೆ. ಸೈಜ್ ಏನು ಕೊಟ್ಟಿರ್ತಾರಲ್ಲ ಅದೇ ಸೈಜ್ಗೆ ನನ್ನ ಮತ್ತು ಬಟ್ಟೆನೂ ಉಳಿಬೇಕು ಅವರಿಗೆ ಆ ರೀತಿಯಾಗಿ. ಯಾಕಂತಂದ್ರೆ ಇವಾಗ ವರ್ಕ್ ಮಾಡೋದ್ರಿಂದ ಬಟ್ಟೆ ಸಾಲುವುದಿಲ್ಲ, ನಾವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಬಟ್ಟೆ ಸಾಲುವುದಿಲ್ಲ. ಹಾಗೆ ನಾನು ಕರೆಕ್ಟಾಗಿ ಫ್ರಂಟ್ ಆಯಿತು ಬ್ಯಾಕ್ ಆಯಿತು ಯಾವ ರೀತಿ ನಾ ಯಾವ ರೀತಿ ಹಾಕ್ಕೊಳ್ತೀನಲ್ಲ ಅದೇ ರೀತಿಯಾಗಿ ಹಾಕ್ಕೊಡ್ತೀನಿ ನೋಡ್ರಿ. ಈ ರೀತಿ ಕಟಿಂಗ್ ಮಾಡೋಕ್ಕೂ ಈಸಿ ಆಗಬೇಕು ಅವರಿಗೆ. ಸೊ ಈ ರೀತಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡಿ ಬಟ್ಟೆ ಕರೆಕ್ಟಾಗಿ ಉಳಿಬೇಕು. ಹಾಗೆ ಕಟಿಂಗ್ ಮಾಡಿದಾಗೂ ಏನೂ ಪ್ರಾಬ್ಲಮ್ ಆಗಬಾರ್ದು. ಹಾಗೆ ಸ್ಲೀವ್ ಡಿಸೈನ್ ನೋಡ್ಕೊಳ್ಳಿ, ಸ್ಲೀವ್ ಡಿಸೈನ ಈ ರೀತಿಯಾಗಿದೆ ನೋಡಿ. ಸೊ ಸ್ಲೀವ್ ಈ ರೀತಿ ಬಂದಿದೆ ಇದು. ಇದು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಮತ್ತು ಸಿಂಪಲ್ ಡಿಸೈನ್, ಹಾಗೆ ಗ್ರ್ಯಾಂಡಾಗಿ ಕಾಣಬೇಕು. ಹಾಗೆ ಇದೇನಿದೆಲ್ಲ ಅವ್ರ ಸ್ಟೋನ್ ಅದು ಹಚ್ಚಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ನೋಡ್ರಿ ಬ್ಯಾಕ್ ಡಿಸೈನ್ ಈ ರೀತಿಯಾಗಿದೆ ಇದು. ಬ್ಯಾಕ್ ರೌಂಡ್ ನೆಕ್ ಇಟ್ಟು ಎಲ್ಲರೂ ರೌಂಡ ಹಾಗೆ ಮತ್ತು ಏನಿದೆಲ್ಲ ಬ್ಯಾಕ್ ಸೈಡ್ ಬೋಟ್ ನೆಕ್ ಥರ ಇದೇ ಡಿಸೈನ್ ಮಾಡಿಸ್ತಾ ಇದ್ದಾರೆ. ರೌಂಡಿಗೆ ಈ ಥರ ಡಿಸೈನ್ ಬಂದಿದೆ ನೋಡ್ರಿ ಇದು. ಇದು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಸ್ಲೀವ್ ನೋಡ್ರಿ, ಸ್ಲೀವ್ಗೆ ಈ ರೀತಿ ಹತ್ತು ಇಂಚ್ ಸ್ಲೀವ್ಗೆ ಈ ರೀತಿಯಾಗಿ ಡಿಸೈನ್ ಇಲ್ಲಿ ಫ್ಲವರ್ ಕೊಟ್ಟು ಇಲ್ಲಿ ಏನಿದೆಲ್ಲ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ನೋಡ್ರಿ, ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ನೀವು ಆ್ಯಡ್ ಮಾಡ್ಕೋಬೋದು. ನಮಗೆ ಬೇಕಾದ ಕೆಳಗಡೆನೂ ಬೇಕು ಮೇಲ್ಗಡೆನೂ ಬೇಕಂತಂದ್ರೆ ಫ್ಲವರ್ ಬರ್ತೈತಿ, ಬಾದಾಮ್ ಬರ್ತೈತಿ, ಬೇರೆ ಬೇರೆ ಶೇಪ್ ಬರ್ತಾವ, ಅವನ್ನೆಲ್ಲ ನಾವು ಮಾಡ್ಕೋಬೋದು. ಇಲ್ಲಿ ಎಕ್ಸ್ಟ್ರಾ ಬೇಕಂದ್ರೆ ಹಾಕ್ಬೋದು ನೋಡ್ರಿ ಈ ಡಿಸೈನ್ಗೆ.
ಇದು ನೋಡ್ರಿ ಸಾರಿ ಕುಚ್ಚ ಕಟ್ಟಿದ್ದೀನಿ. ಹಾಗೆ ಸಾರಿ ಮೇಲೇನು ವರ್ಕ್ ಮಾಡಿ ಈ ರೀತಿಯಾಗಿ ನೋಡ್ರಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿ ಕುಚ್ಚು ನೋಡ್ರಿ ಎಷ್ಟು ನೀಟಾಗಿ ಬಂದವ. ಎರಡು ಕಾಂಬಿನೇಷನ್ ಮಾಡಿ ನಾನು ದಾರ ಕೊಟ್ಟಿದ್ದೀನಿ. ಹಾಗೆ ಇಲ್ಲೇನಿದೆಲ್ಲ ಕಟ್ ವರ್ಕ್ ಬಂದಿದೆಲ್ಲ ಒಂದು ಬಿಟ್ಟು ಒಂದು ಕಟ್ಟಿದ್ದೀನಿ ನೋಡ್ರಿ ಈ ರೀತಿಯಾಗಿ. ಸೊ ಈ ರೀತಿ ಬಂದಿದೆ ನೋಡ್ರಿ ಇದು ವರ್ಕ್ ನೋಡ್ರಿ ತುಂಬಾ ಚೆನ್ನಾಗಿ ಬಂದಿದೆ. ಇದು ವರ್ಕ್ ಆಯಿತು. ಸಾರಿ ನೋಡ್ರಿ ಯಾವ ಥರ ಗ್ರ್ಯಾಂಡ್ ಕಾಣ್ತಾ ಇದೆ ಅಂತೇಳಿ. ಇದೇನಿದೆಲ್ಲ ಸಾರಿ ಕಲರನ್ನು ಇಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ಏನಿದೆಲ್ಲ ಪ್ಲೇನ್ ಬಂದಿದೆಯಲ್ಲ, ಪಲ್ಲು ಅಲ್ಲಿ ಏನು ಪ್ಲೇನ್ ಬಂದಿದೆ, ಪ್ಲೇನ್ ಬಂದ ಬಂದಲ್ಲಿ ಈ ಥರ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ. ಇನ್ನು ಇವರು ಸಾರಿಗಳದಾವ, ಇನ್ನು ಕಟ್ಟಬೇಕು, ಇನ್ನು ಮಾಡಬೇಕು. ಯಾಕಂದರೆ ಇನ್ನು ಕಸ್ಟಮರ್ ಅಂದರೆ ಇದು ಬ್ಲೌಸ್ಗಳು ತುಂಬಾ ಇದ್ದು, ಹಾಗಾಗಿ ಇವ್ರದ್ದು ಹೇಳಿಟ್ಟಿದ್ದೀನಿ. ಇದು ಒಂದು ರೆಡಿಯಾಗಿದೆ, ಬಂದು ಬೇಕಾದ್ರೆ ನೀವು ಒಂದು ಬ್ಲೌಸ್ ರೆಡಿಯಾಗಿದೆ, ಹಾಗೆ ಇದು ರೆಡಿಯಾಗಿದೆ, ಬಂದು ಒಯ್ಯಿರಿ, ಅದನ್ನ ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ ನೋಡಿರಿ. ಇದು ಸ್ವಲ್ಪ ಟೈಮ್ ತಗೋದತ್ತಲ್ವ, ಈಗ ಬ್ಲೌಸ್ಗಳು ವರ್ಕ್ ಹಾಕಿ ಮತ್ತು ಇಲ್ಲೆಲ್ಲನೂ ಬಟ್ಟೆ ಕೊಟ್ಟೆ ನಾವು ವರ್ಕ್ ಇದು ಎಂಬ್ರಾಯ್ಡಿ ಮಾಡಿ ಕುಚ್ಚು ಕಟ್ಟಬೇಕು. ಹಾಗೆ ಕುಚ್ಚು ನೋಡ್ರಿ ಯಾವ ರೀತಿ ಫಿನಿಶಿಂಗ್ ಅನ್ನೋದು ಯಾವ ರೀತಿ ಬಂದೈತಿ, ಹಾಗೆ ನೀಟ್ ಅನ್ನೋದು ನೋಡ್ರಿ ಈ ಥರ ಬರಬೇಕು. ತುಂಬಾ ಚೆನ್ನಾಗಿ ಆಗಿದೆ ನೋಡ್ರಿ ಇದು ಪಲ್ಲು ಡಿಸೈನ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೀವು ಬೇರೆ ಊರಿಂದ ಆರ್ಡ್ರ್ ಹಚ್ಕೊಡ್ತೀವಿ ಅಂತಂದರೆ ನಾವು ಮಾಡಿಕೊಡ್ತೀವಿ ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಯಾವ ಡಿಸೈನ್ ಬೇಕು ಎಲ್ಲನೂ ಬಿಡ್ತೀವಿ ನಾವು. ಈಗ ನಂಬರ್ ಹಾಕಿರ್ತೀನಿ ನೋಡಿರಿ, ಸ್ಕಿನ್ ಮೇ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಕಾಲ್ ಮಾಡಿ ಬೇಕಾದರೆ ನಿಮಗೆ ನಾವು ಡಿಸೈನನ್ನು ಬಿಡ್ತೀನಿ, ಯಾವ ಡಿಸೈನ್ ಬೇಕು, ಏನು ರೇಟ ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.